ಜೀವನದಲ್ಲಿ ನಾವು ಒಂದು ಏನಾರ ಸಾಧಿಸಬೇಕು ಅಂದರೆ ಅದಕ್ಕೆ ಮೊಟ್ಟ ಮೊದಲು ನಾವು ಒಂದು ಗುರಿ ಇಟ್ಕೋಬೇಕು. ಆ ಗುರಿನ ಹೇಗೆ ತಲುಪಬೇಕು ಅಂತ ದಾರಿ ಕಂಡು ಹಿಡ್ಕೊಳ್ಬೇಕು. ಈ ದಾರಿ ತೋರಿಸೋರು ಯಾರು ಅಂದರೆ ಗುರುಗಳು. ಅವರ ಮಾರ್ಗದರ್ಶನದಲ್ಲೇ ನಾವು ಆ ಗುರಿನ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಗುರು, ದಾರಿ ಮತ್ತು ನಮ್ಮ ಗುರಿ ಈ ಮೂರನ್ನು ನಾವು ಕಂಡ್ಕೊಳ್ಬೇಕು ಅಂದರೆ ಅದಕ್ಕೆ ಒಂದೇ ಒಂದು ಸಿಂಪಲ್ ಆಗಿರುವಂಥ ಶ್ಲೋಕನ ನೀವು ಹೇಳಬೇಕು.
ತುಂಬ ಮುಖ್ಯವಾದ ಪ್ರಶ್ನೆ, ಪ್ರತಿಯೊಬ್ಬರಿಗೂ ಕೂಡ ಅತ್ಯಂತ ಅವಶ್ಯಕವಾದ ವಿಚಾರವೂ ಇದಾಗಿದೆ. ನಾವು ಮುಖ್ಯವಾಗಿ ಜೀವನದಲ್ಲಿ ಒಬ್ಬ ಗುರುವನ್ನು ಇಟ್ಕೊಂಡೇ ಬದುಕಬೇಕು. ಗುರು ಇಲ್ಲದ ಜೀವನ ಅದು ಬರಡು ಜೀವನ. ಮತ್ತು ನಾವು ಏನು ಅಂದುಕೊಳ್ತೀವೋ ಅದು ಸಕ್ಸಸ್ಫುಲ್ ಆಗಬೇಕು. ಅದಕ್ಕೆ ಒಂದೇ ಒಂದು ಶ್ಲೋಕ ಇದೆ. ಆ ಶ್ಲೋಕವನ್ನು ನೀವು 5 ಬಾರಿ ಹೇಳಿಕೊಂಡು ಕೆಲಸವನ್ನು ಪ್ರಾರಂಭ ಮಾಡಿ. ಎಲ್ಲದರಲ್ಲೂ ಕೂಡ ನಿಮಗೆ ಒಂದು ನೆಮ್ಮದಿ ಇರುತ್ತೆ. ಹಾಗೂ ನಾನು ಮಾಡಿರುವಂತಹ ಕೆಲಸ ಅದು ಖಂಡಿತ ಯಶಸ್ವಿಪೂರ್ಣವಾಗಿದೆ ಅಂತ ನಿಮಗೆ ಕನ್ವಿನ್ಸ್ ಆಗುತ್ತೆ. ಆ ಶ್ಲೋಕ ಎಲ್ರಿಗೂ ಕೂಡ ಗೊತ್ತಿರುವಂತೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಶ್ಲೋಕವನ್ನು 5 ಬಾರಿ ಹೇಳಿಕೊಂಡು ಆ ದಿನವನ್ನು ನೀವು ಪ್ರಾರಂಭ ಮಾಡಿ. ಗುರುರಾಯರು ಯಾರು, ರಾಘವೇಂದ್ರ ಸ್ವಾಮಿಗಳು ಯಾರು, ಇದರ ಬಗ್ಗೆ ಕಲ್ಪನೆ ಇಲ್ವಾ? ತೊಂದರೆ ಇಲ್ಲ. ಈ ಶ್ಲೋಕ ಯಾರನ್ನು ಹೇಳುತ್ತೆ? ಆ ಗುರುರಾಯರು ಇವತ್ತೂ ಕೂಡ ಇದ್ದಾರಾ? ಅವರ ಕಥೆ ಏನು? ಅವರನ್ನು ಸ್ಮರಣೆ ಮಾಡಿದ್ರೆ ನಮ್ಮ ಕೆಲಸ ಯಾಕೆ ಅದು ಚೆನ್ನಾಗಾಗುತ್ತೆ? ಇದೆಲ್ಲ ಜಿಜ್ಞಾಸೆ ಒಂದರ ಮೇಲೆ ಒಂದು ಬರ್ತಾ ಹೋಗುತ್ತೆ. ಅದಕ್ಕೆ ಉತ್ತರವೂ ಕೂಡ ನಮಗೆ ಸಿಗುತ್ತೆ. ಆದ್ದರಿಂದ ಸಮಗ್ರ ಜೀವನವನ್ನೇ ಅರಳಿಸುವ ಇದೊಂದು ಶ್ಲೋಕ. ನಾವು ಈ ಶ್ಲೋಕ ನಮಗೆ ಗೊತ್ತಿದೆ ಅಂತ ನಾವು ಉದಾಸೀನ ಮಾಡ್ತೀವಿ. ಉದಾಸೀನ ಬಿಟ್ಟು ಒಂದೇ ಶ್ರದ್ಧೆಯಿಂದ 5 ಬಾರಿ ಇದನ್ನು ಪಠಣ ಮಾಡಿ ನೀವು ಅವತ್ತಿನ ದಿವಸವನ್ನು ನೀವು ಪ್ರಾರಂಭ ಮಾಡಿ. ಗುರುಗಳ ಪೂರ್ಣವಾದ ಅನುಗ್ರಹ ಆ ದಿವಸಕ್ಕೆ ನಮಗೆ ಪ್ರಾಪ್ತವಾದ ಮೇಲೆ ಯಾವುದು ತಾನೇ ನಮಗೆ ಅಸಾಧ್ಯವಾಗುತ್ತೆ, ಎಲ್ಲವೂ ಕೂಡ ಸಾಧ್ಯವಾಗುತ್ತೆ. ಆದ್ದರಿಂದ ಈ ಒಂದು ಮರ್ಮವನ್ನು ನಾವು ಹೇಳೋದಕ್ಕಿಂತ ಒಬ್ಬ ಭಕ್ತರು ಹೇಳಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಅನುಭಾವಿಗಳ ಮಾತಿಗೆ ತುಂಬ ಬೆಲೆ ಇರುತ್ತೆ. ಇವತ್ತಿನ ದಿವಸ ಒಬ್ಬರು ಶ್ರೀಮತಿ ವಸುಂಧರಾ ಅಂತ ರಾಯರ ಪರಮ ಭಕ್ತೆ, ಅವರು ಈ ಒಂದು ತಮ್ಮ ಅನುಭವವನ್ನು ಹೇಳ್ತಾರೆ. ಈಗ ಅವರ ಅನುಭವವನ್ನು ನೀವು ಕೇಳಿ.
ಆತ್ಮೀಯ ಸಜ್ಜನ ಗುರುಭಕ್ತರಿಗೆ ನಮಸ್ಕಾರಗಳು. ನಾನು ವಸುಂಧರಾ ಭಟ್ ಅಂತ ಯಲ್ಲಾಪುರದಿಂದ. ಆಗ ಸುಮಾರು 74, 75ನೇ ಇಸ್ವಿ, ನಾನು ಬಹುಶಃ 3ನೇ 4ನೇ ಕ್ಲಾಸು 5ನೇ ಕ್ಲಾಸು ಏನೋ ಇದ್ದೆ. ಆವಾಗ ನಮ್ಮ ಚಿಕ್ಕಮ್ಮ ಒಬ್ಬರು ವೀಣಾ ಹೆಗಡೆ ಅಂತ, ಅವ್ರು ನನಗೆ ಹೇಳಿದರು, ನಾನಿಗೊಂದು ಶ್ಲೋಕವನ್ನು ಹೇಳ್ಕೊಡ್ತೇನೆ, ನೀನು ಅದನ್ನ ಹೇಳುವಾಗ ಕನಿಷ್ಠ 5 ಸಾರಿ, ಅದಕ್ಕಿಂತ ಕಡಿಮೆ ಇಲ್ಲ, 5 ಸಾರಿನಾದರೂ ಹೇಳಬೇಕು, ಹೇಳ್ತೀಯಾ ಕಲಿತೀಯಾ ಅಂತ ಕೇಳಿದರು. ಆವಾಗ ನಾನು ಆಯಿತು ಹೇಳ್ಕೊಡು ಅಂತ ಹೇಳಿದೆ. ಆವಾಗ ಅವ್ರು ನನಗೆ ಹೇಳ್ಕೊಟ್ಟಿದ್ದು, ಉಪದೇಶ ಮಾಡಿದ್ದು ಅಂದರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ.
ಈ ಮೊಬೈಲ್ ಯುಗದಲ್ಲಿ ಎಲ್ಲವೂ ನಾವು ಮೊಬೈಲಿಂದ ನೋಡ್ಕೊಳ್ಬಹುದು. ನಿಮ್ಗೆ ಎಂಥ ಮಾರ್ಗದರ್ಶನ ಬೇಕು ಅಂದ್ರೆ ಮೊಬೈಲ್ ಮಾಡೋದು ಇವತ್ತು. ಇಂಥ ಯುಗದಲ್ಲಿ ನಮಗೆ ಗುರುಗಳ ಅವಶ್ಯಕತೆ ಏನು? ಒಬ್ಬ ಮನುಷ್ಯನ ನಾವು ಗುರುಗಳು ಅಂದ್ಕೊಳ್ಳೋದು ಅಥವಾ ಯಾರನ್ನೋ ಗುರುಗಳು ಅಂತ ಅಂದ್ಕೊಂಡು ಅವರಿಂದ ಯಾಕೆ ಮಾರ್ಗದರ್ಶನ ಪಡಿಬೇಕು? ಅದ್ರ ಇಂಪಾರ್ಟೆನ್ಸ್ ಏನು?
ಎಲ್ಲರೂ ಕೂಡ ಮೊಬೈಲ್ನ ಯೂಸ್ ಮಾಡ್ತಾರೆ, ಆದ್ದರಿಂದ ಸಾಧನೆ ಎಲ್ಲೋ ಹೋಗ್ಬಿಟ್ಟಿದೆ ಅನ್ನೋದು ಪ್ರಶ್ನೆಯ ಮರ್ಮ. ಹಿಂದೆ ಮೊಬೈಲ್ ಇರಲಿಲ್ಲ, ಹೌದು, ಆದರೆ ರೇಡಿಯೋ ಇತ್ತು, ಟೇಪ್ ರೆಕಾರ್ಡರ್ ಇತ್ತು, ಟಿವಿಗಳಿತ್ತು. ಈಗ ಮೊಬೈಲ್ ಬಂದಿದೆ. ಮೊಬೈಲಿನಲ್ಲೇ ಗುರುರಾಯರ ಬಗ್ಗೆ ಸಾಕಷ್ಟು ವಿಚಾರಗಳು ಸಿಗುತ್ತೆ. ನಮ್ಮ ಚಾನಲ್ನಲ್ಲೇ ನೀವು ಗಮನಿಸ್ಬೋದು, PARIMALA GRANTHAದ 50ಕ್ಕೂ ಹೆಚ್ಚು ಎಪಿಸೋಡ್ಗಳು PARIMALA GRANTHAದ ಸಾರ ಸರ್ವಸ್ವವನ್ನು ಪ್ರತಿಪಾದನೆ ಮಾಡುತ್ತೆ. ಅದನ್ನೆಲ್ಲ ನಾವು ತಿಳ್ಕೊಳ್ಳೋದು ಬಹಳ ಸುಲಭ. ಗುರುರಾಯರ ಬಗ್ಗೆಯೂ ಕೂಡ ತುಂಬ ಸುಲಭವಾಗಿ ತಿಳಿದುಕೊಳ್ಬೋದು. ಹಾಗೂ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಇನ್ನೊಬ್ಬರ ಹತ್ರ ಹೋಗಿ ಹಂಚಿಕೊಂಡು ಅವ್ರ ಹತ್ರ ನಾವು ಮಾರ್ಗದರ್ಶನ ಎಲ್ಲ ತೊಗೊಳ್ಬೇಕು, ಅಷ್ಟು ಕಷ್ಟ ಇದೆ. ಅದು ಮೊಬೈಲಿಂದ ಸಾಧ್ಯವಾಗುತ್ತೆ. ನಾವು ಹೇಗೆ ಅದನ್ನು ಉಪಯೋಗಿಸಿಕೊಳ್ತೀವಿ, ನಮ್ಮ ಉದ್ದೇಶ ಏನಿದೆ, ನಮಗೇನು ಬೇಕು, ಅದಷ್ಟೇ ಇಲ್ಲಿ ಮುಖ್ಯವಾಗುತ್ತೆ. ಹೀಗೆ ಒಬ್ಬ ಭಕ್ತರು ಆ ಅನ್ವೇಷಣೆಯಲ್ಲಿ ಇದ್ದಾಗ ಅವರಿಗೆ ಗುರುರಾಯರ ದರ್ಶನ ಹೇಗೆ ಆಯಿತು ಅನ್ನೋದನ್ನು ಶ್ರೀಮತಿ ವಸುಂಧರಾ ಅವರು ತಿಳಿಸ್ತಾರೆ. ಅವರ ಮಾತನ್ನು ಈಗ ಕೇಳಿ.
ರಾಘವೇಂದ್ರ ಸ್ವಾಮಿಗಳ ಜೀವನ, ಅವರ ಚರಿತ್ರೆ, ಅವರು ಸಮಾಧಿಸ್ಥರಾಗಿದ್ದು, ಅಂದರೆ ಜೀವಂತ ಸಮಾಧಿಯಾಗಿದ್ದು ಅಂಥದ್ದೆಲ್ಲ ನಮಗೆ ತಿಳಿತಾ ಬಂತು. ಆಮೇಲೆ ಅವರು ವೃಂದಾವನ ಸೇರುವಾಗ ಏನೇನು ನಡೀತು, ವೃಂದಾವನ ಸೇರಿದ ಮೇಲೆ ಹೇಗೆ ಆಯಿತು, ಏನೆಲ್ಲ ಕೂಡ ನಾವು ಅದನ್ನು ಕೇಳಿ ಕೇಳಿ ತಿಳ್ಕೊಂಡ್ವಿ. ಆಮೇಲೆ ಏನಾಯಿತು ಅಂತ ಹೇಳಿದರೆ, ನಾವು ಗುರುಗಳ ಭಕ್ತಿಗೀತೆಗಳನ್ನು ಕೇಳ್ತಾ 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 ಬೆಳೆದ್ವಿ. ಶಾಲೆ, ಕಾಲೇಜು, ನೌಕರಿ, ಮದುವೆ, ಸಂಸಾರ ಅಂತ ಹೇಳ್ತಾ ಅನೇಕ ಬಾರಿ ಆಮೇಲೆ ಟೇಪ್ ರಿಕಾರ್ಡು, ರೇಡಿಯೋ ಎಲ್ಲ ಹೋಗಿ ಟಿವಿ ಬಂತು. ಟಿವಿ ಬಂದ ಮೇಲೆ ಮತ್ತೆ ಏನೇನೋ ಅದೆಲ್ಲ ಒಂದು ಕಡೆ ಮೂಲೆ ಹಿಡಿದಿತ್ತು. ಆ ಭಕ್ತಿಗಳನ್ನ ಕೇಳ್ತಾ ಹೈಸ್ಕೂಲು, ಕಾಲೇಜಲ್ಲಿ ಕೇಳಿದ್ ಹೌದು. ಆಮೇಲೆ ಅದು ಸ್ವಲ್ಪ ಹಿಂದೆ ಬರ್ತಾ ಹೋಯ್ತು. ಆಮೇಲೆ ಈಗ ಮೊಬೈಲ್ ಬಂತು. ಮೊಬೈಲ್ ಬಂದಾಗ ಅನೇಕ ರೀತಿಯ ಭಕ್ತಿಗೀತೆಗಳನ್ನ ಕೇಳ್ತಾ ಇದ್ದೆ. ಆಮೇಲೆ ಅನಿಸ್ತು, ಓಹ್, ನಾವು ಚಿಕ್ಕವರಿದ್ದಾಗ ಗುರುಗಳ ಭಕ್ತಿಗೀತೆಗಳನ್ನ ಕೇಳಿ ಬೆಳೆದಿದ್ವಿ, ಈಗ ಅದನ್ನ ಇನ್ನೊಮ್ಮೆ ಕೇಳೋಣ, ಏನೋ ಬರ್ತದೆಯೋ ನೋಡೋಣ ಅಂತ ಹೇಳ್ಕೊಂಡು ಒಂದ್ಸಾರಿ ಮೊಬೈಲ್ ಹಾಕಿದೆ. ಆಗ ಅದೇ ತಾನೇ ವೆಂಕಟೇಶ್ ಆಚಾರ್ಯ ಅವರದ್ದು ಒಂದು ವ್ಲಾಗ್ ಬಂತು ಯೂಟ್ಯೂಬ್ನಲ್ಲಿ. ಆಗ ತಾನೇ ಅವರು ಅದನ್ನು ಪ್ರಸಾರ ಮಾಡಿದ್ರು ಅಂತ ಅನಿಸುತ್ತೆ. ಯಾರು 1 ಲಕ್ಷ ಬಾರಿ ರಾಘವೇಂದ್ರ ಸ್ವಾಮಿಗಳ ನಾಮಲೇಖನ ಯಜ್ಞವನ್ನ ಮಾಡ್ತೀರೋ ಅವರಿಗೆ ಕೋಟಿಗಟ್ಟಲೆ ಪುಣ್ಯ ಬರುತ್ತೆ, ನೀವು ಇಚ್ಛೆ ಪಟ್ಟಂತೆ ಜೀವನ ಆಗತ್ತೆ, ಕೋಟಿ ಪುಣ್ಯ ಬರುತ್ತೆ. ಅದಕ್ಕೆ ಅಷ್ಟೇ ಅಲ್ಲ, ನೀವು ಗಳಿಸಿದ ಪುಣ್ಯಕ್ಕೆ ನಾವು ಸರ್ಟಿಫಿಕೇಟ್ ಕೊಡ್ತೀವಿ ಅಂತೆಲ್ಲ ಅನೌನ್ಸ್ ಮಾಡಿದ್ರು. ಅದು ಯಾವ ಪುಣ್ಯನೋ ಏನೋ ಗೊತ್ತಿಲ್ಲ. ಆಮೇಲೆ ನಾನು ಅವ್ರದ್ದು ವಾಟ್ಸಪ್ ನಂಬರಿಗೆ ಇದು ಮಾಡಿದೆ, ಕಾಂಟ್ಯಾಕ್ಟ್ ಮಾಡಿದೆ. ಅಲ್ಲಿಂದ ಪುಸ್ತಕಗಳನ್ನು ತರಿಸ್ಕೊಂಡೆ. ಹೀಗೆ 100 ಪುಸ್ತಕಗಳು ಬರ್ತವೆ. 100 ಪುಸ್ತಕಗಳನ್ನು ತರಿಸ್ಕೊಂಡು ಬರಿತಾ ಹೋದೆ. ನಾನು ಬರಿತಾ ಇರುವಾಗ ನಮ್ಮ ಮನೆಯವರು ಕೂಡ ಅದರಲ್ಲಿ ಆಸಕ್ತಿ ವಹಿಸಿ ಬರೆದ್ರು. ಅವರೊಂದಷ್ಟು ಬರೆದ್ರು, ನಾನೊಂದಷ್ಟು ಬರೆದೆ. ಬರಿತಾ ಬರಿತಾ ಅವ್ರು ಹೇಳಿದ್ರು, ರಾಘವೇಂದ್ರ ರಾಮಚಂದ್ರ ಸ್ವಾಮಿಯ, ಆಂಜನೇಯನ ಮತ್ತು ರಾಘವೇಂದ್ರರ ನಾಮಸ್ಮರಣೆ ಮಾಡ್ತಾ ಬರೀರಿ ಅಂತ ಹೇಳಿದ್ರು. ಆಗ ನಾನೇನು ಮಾಡ್ತಿದ್ದೆ ಅಂದರೆ, ಶ್ರೀ ರಾಘವೇಂದ್ರ ಶ್ರೀ ರಘುಕುಲೇಂದ್ರ, ಶ್ರೀ ರಾಘವೇಂದ್ರ ಶ್ರೀರಾಮಚಂದ್ರ, ಶ್ರೀ ರಾಘವೇಂದ್ರ ಶ್ರೀ ಪವನಪುತ್ರ, ಶ್ರೀ ರಾಘವೇಂದ್ರ ಗುರು ರಾಘವೇಂದ್ರ ಅಂತ ಹೇಳ್ತಾ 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 ಬರಿತಾ ಬಂದೆ. ಹಾಗೆ ಮಾಡಿ 1 ಲಕ್ಷವನ್ನು ಪೂರೈಸಿದೆ. ಅಕ್ಷಯ ತೃತೀಯ ದಿನ ಪ್ರಾರಂಭಿಸಿದ್ದು. ಆಮೇಲೆ ಒಂದು ಒಳ್ಳೆಯ ದಿನ ಅಂದರೆ ಗುರುವಾರದ ದಿನನೇ ಇದನ್ನು ಮುಕ್ತಾಯ ಕೂಡ ಮಾಡಿದೆ. ನಮ್ಮ ತಾಯಿಯವರು ಕೂಡ ತುಂಬ ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದ್ರು. ಅದು ಎಷ್ಟು ನಂಬಿದ್ರು, ಅವರಿಗೆ ಎಷ್ಟು ಆಂಜನೇಯನನ್ನು ಕೂಡ ತುಂಬ ಆರಾಧಿಸಿದ್ರು. ಆಂಜನೇಯನ ಹತ್ರ ಬೇಡಿಕೊಂಡಿದ್ರಿಂದಲೇ ನಾನು ಹುಟ್ಟಿದ್ದು ಅಂತ ಹೇಳ್ತಾ ಇದ್ರು ಅವರು. ಹಾಗೇನೆ ಯಾವತ್ತೇ ಆಗಲಿ, ಎಷ್ಟೇ ಹೊತ್ತಿಗೆ ಆಗಲಿ, ಕರೆಂಟ್ ಹೋಯಿತು ಅಂತ ಹೇಳಿದಾಗ ನಮ್ಮ ತಾಯಿ ರಾಘವೇಂದ್ರ ಸ್ವಾಮಿಗಳ ಹತ್ರ ಕಣ್ಣು ಮುಚ್ಚಿ ಬೇಡ್ಕೊಂಡು, ತಂದೆ ಬೆಳಕು ಕೊಡು ಅಂತ ಕೇಳ್ತಿದ್ರು. ಹಾಗೆಲ್ಲ 5 ನಿಮಿಷ ಕರೆಂಟ್ ಬಂದ್ಬಿಡೋದು, ಏನೇ ಇರಲಿ. ಹಾಗೆ ಈಗ ನಾನು ಕೂಡ ಅದೇ ರೀತಿ ರಾಘವೇಂದ್ರ ಸ್ವಾಮಿಗಳನ್ನ, ಅವರ ಪಾದವನ್ನು ನಂಬಿದ್ದೇನೆ. ನಂಬಿಕೊಂಡು ಎಷ್ಟೆಷ್ಟೋ ಅಪಾಯಗಳಿಂದ, ಎಷ್ಟೆಷ್ಟೋ ಕಷ್ಟಗಳಿಂದ ಪಾರಾಗ್ತಾ ಬಂದಿದ್ದೇನೆ.
ನಾವು ಸುಮಾರು ಜನ ನೋಡ್ತೀವಿ, ಅವ್ರದ್ದೆಲ್ಲ ಒಂದು ಕಂಪ್ಲೇಂಟ್ ಇದೆ, ಏನಂದರೆ ನಾವು ಎಷ್ಟು ಸೇವೆ ಮಾಡಿದ್ರು ನಮ್ಮ ಕಷ್ಟಗಳು ಮುಗೀತಾ ಇಲ್ಲ, ನಮಗೆ ಫಲ ದೊರಕ್ತಾ ಇಲ್ಲ ಅಂತ. ಅಕಸ್ಮಾತ್ ಫಲ ದೊರಕಿದ್ರೂ ಅದು ನಾವು ಮಾಡಿದ ಸೇವೆಗೆ ದೊರಕಂಥ ಫಲ ಅಂತಲೂ ಗೊತ್ತಾಗೋದಿಲ್ಲ. ಈ ಥರ ಗೊಂದಲಗಳಿಗೆ ಹೇಗೆ ಪರಿಹಾರ?
ನಾವು ಸೇವೆ ಮಾಡಿದ್ರೆ ಫಲ ಸಿಗಲ್ಲ, ಅಕಸ್ಮಾತ್ ಫಲ ಸಿಕ್ಕರೆ ಅದು ದೇವರು ಕೊಟ್ಟಿದ್ದು ಅಂತ ಕನ್ವಿನ್ಸ್ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು? ಸಹಜವಾಗಿ ಎಲ್ಲರ ಮನಸ್ಸನ್ನು ಕಾಡುವಂತಹ ಇದೊಂದು ಪ್ರಶ್ನೆ. ಆದರೆ ದೇವರು ಏನು ಕೊಡ್ತಾನೋ ಅದರಲ್ಲಿ ತೃಪ್ತಿಯ ಜೀವನ, ಅಲ್ಪ ತೃಪ್ತಿ ಅಂತ ಕರೀತಾರೆ. ಏನು ನಮಗಿವತ್ತಿನ ಸಿಕ್ಕಿದೆಯೋ ಅದು ದೇವರ ಅನುಗ್ರಹದಿಂದ ಸಿಕ್ಕಿದೆ. ಏನು ತಪ್ಪಿ ಹೋಗಿದೆಯೋ ಅದು ಕೂಡ ದೇವರ ಅನುಗ್ರಹದಿಂದಲೇ ಆಗಿದೆ. ಈ ಒಂದು ಭಾವವನ್ನು ನಾವು ಹೊಂದಲೇಬೇಕು, ಆಗಲೇ ನಮಗೆ ನೆಮ್ಮದಿ.
ಮನಸ್ಸಿನಲ್ಲೇ ಕೂತಿದೆ, ನಾನು ದೇವರನ್ನು ನಂಬಿದ್ದೇನೆ, ದೇವರು ನನ್ನ ಜೊತೆಗಿದ್ದಾನೆ. ಅಲ್ಲ, ಅಷ್ಟೇ ಅಲ್ಲ, ದೇವರ ಜೊತೆಯಲ್ಲಿ ನಾನಿದ್ದೇನೆ, ದೇವರ ಆಶ್ರಯದಲ್ಲಿ ನಾನಿದ್ದೇನೆ. ಅವನು ಏನು ಕೊಡಬೇಕು ಅದನ್ನು ಕೊಟ್ಟೇ ಕೊಡ್ತಾನೆ, ಮತ್ತು ಎಲ್ಲಿಂದಲಾದರೂ ಕೊಡ್ತಾನೆ, ಹೇಗಾದರೂ ಕೊಡ್ತಾನೆ ಅನ್ನೋ ನಂಬಿಕೆ ಮತ್ತು ಧೈರ್ಯ ನನಗೆ ಬಂದಿದೆ.
ನಮಗೆ ಇವತ್ತಿನ ಮಾಧ್ಯಮಗಳಲ್ಲಿ ನೋಡ್ಬೋದು ನೀವು. ನಮಗೆ ಬೇಕಾದಷ್ಟು ಜನ ಉಪದೇಶಕರು ಸಿಗ್ತಾರೆ, ಪ್ರೀಚ್ ಮಾಡ್ತಾರೆ, ನೀವು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಎಲ್ಲವೂ ಹೇಳ್ತಾರೆ, ಬಿಟ್ಬಿಡ್ತಾರೆ. ಇವ್ರು ಏನಾರು ಅದು ಅವ್ರು ಹೇಳಿದ್ದನ್ನು ಇವರು ಫಾಲೋ ಮಾಡಿ ಅವ್ರಿಗೆ ಏನಾರು ಅಲ್ಲಿ ತೊಂದರೆಗಳಾದರೆ ಅದಕ್ಕೆ ಅವರಿಂದ ಸಮಾಧಾನಗಳು ಸಿಗೋದಿಲ್ಲ. ಹಾಗಾಗಿ ಈಗ ಜನಕ್ಕೆ ಪ್ರಾಕ್ಟಿಕ್ಯಾಲಿಟಿ ಇಂಪಾರ್ಟೆಂಟ್. ಪ್ರಾಕ್ಟಿಕಲಾಗಿ ನೀವು ಅವ್ರ ಜೊತೆಗೆ ಸ್ಪಂದಿಸಬೇಕು, ಅವ್ರ ಕಷ್ಟಗಳನ್ನ ಕೇಳಬೇಕು. ಸೊ ಈ ನಿಟ್ಟಿನಲ್ಲಿ ನೀವು ಹೆಂಗೆ ಜನ ಜೊತೆಗೆ ನೀವು ಇಂಟ್ರ್ಯಾಕ್ಟ್ ಮಾಡ್ತೀರಾ?
ವಾಸ್ತವವಾಗಿ ನಾವು ಸುಮ್ಮನೆ ಯೂಟ್ಯೂಬ್ ಚಾನಲ್ ಮೂಲಕ ಎಲ್ಲವನ್ನು ಹೇಳ್ತಾ ಹೋಗಿಬಿಟ್ರೆ ಒನ್ ವೇ ಆಗುತ್ತೆ ಇದು. ಅವರಿಂದ ಅವರ ಪ್ರಶ್ನೆಗಳು ಉತ್ತರಗಳು, ನಾವು ಒಮ್ಮೆ ಅವರ ಪ್ರಶ್ನೆ ಉತ್ತರಗಳನ್ನ ಮೊಬೈಲಲ್ಲೋ ಅಥವಾ ಮೆಸೇಜ್ಗಳಲ್ಲೋ ತಿಳ್ಕೊಳ್ಬೋದು. ಆದರೆ ದಿನನಿತ್ಯ ಬರುವಂತಹ ಪ್ರಶ್ನೆಗಳಿಗೆ, ದಿನನಿತ್ಯ ಬರುವಂತಹ ಕಷ್ಟ ಕಾರ್ಪಣ್ಯಗಳಿಗೆ ಹೇಗೆ ಸ್ಪಂದಿಸೋದು? ಅದಕ್ಕೋಸ್ಕರ ನಮ್ಮಲ್ಲಿ ಒಂದು ವ್ಯವಸ್ಥೆ ಇದೆ. ಕನಕಾಭಿಷೇಕ ಸೇವೆ ಮಾಡಿಸಬೇಕು. 48 ದಿವಸಗಳ ಇದೊಂದು ಸೇವೆ. ನಿತ್ಯವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀಕರ ನಾರಾಯಣ ದೇವರಿಗೆ ಕನಕಾಭಿಷೇಕ ಸೇವೆ ನಡೆಯುತ್ತೆ. ಇದು ನಾವು ಮಾಡುವಂತಹ ಸಕಲ ಸತ್ಕರ್ಮಗಳನ್ನು ದೇವರಿಗೆ ಬೆಳಿಗ್ಗೆ 5 ಗಂಟೆಗೆ ಸಮರ್ಪಣೆ ಆಗುತ್ತೆ ಹಾಗೂ ಸಹಸ್ರನಾಮಗಳಿಂದ ಅರ್ಚನೆ ಆಗುತ್ತೆ ಅವರ ಗೋತ್ರ, ನಕ್ಷತ್ರ, ಹೆಸರಿನಲ್ಲಿ, ಮತ್ತು ಕನಕಾಭಿಷೇಕ ಸೇವೆ ನಡೆಯುತ್ತೆ. ಇದು ಬೆಳಿಗ್ಗೆ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ನಡೆಯುವಂತಹ ಈ ಒಂದು ಸತ್ಕಾರ್ಯ ಅತ್ಯಂತ ನಮಗೆ ನೆಮ್ಮದಿಯನ್ನು ನೀಡುತ್ತೆ. ಆ ಪುಣ್ಯ ನಮ್ಮ ಅಕೌಂಟ್ಗೆ ಬರುತ್ತೆ. ಅಷ್ಟಕ್ಕೆ ಬಿಡೋದಿಲ್ಲ. ನಿತ್ಯವೂ ಅವರವರ ಮನೋ ಅಭಿಲಾಷೆಗಳಿಗೆ ತಕ್ಕಂತೆ ನಾವು ಅವರಿಗೆ ಗೈಡ್ ಮಾಡ್ತಾ ಹೋಗ್ತೀವಿ, ಮಾರ್ಗದರ್ಶನ ಮಾಡ್ತಾ ಹೋಗ್ತೀವಿ. 48 ದಿವಸಗಳ ಕಾಲವೂ ಕೂಡ 3 ಟೈಮ್ನಲ್ಲಿ ಅವರ ಜೊತೆ ನಾವು ಸಂಪರ್ಕದಲ್ಲೇ ಇರ್ತೀವಿ. ಅವರ ಎಲ್ಲ ಮನಸ್ಸಿನ ವಿಚಾರಗಳಿಗೂ ನಾವು ಉತ್ತರವನ್ನು ಹೇಳ್ತಾ ಹೋಗ್ತೀವಿ ತುಂಬ ಸುಲಭವಾಗಿ. ಅದು ವಾಟ್ಸ್ಯಾಪ್ ಮೂಲಕ ನಾವು ಈ ಥರ ಕಾಂಟ್ಯಾಕ್ಟ್ ಮಾಡ್ತಾ ಹೋಗ್ತೀವಿ. ತುಂಬ ಚೆನ್ನಾಗಿದೆ. ಸದ್ವಿದ್ಯೆ ಅಂತ, ಮತ್ತು ದೇವರ ದರ್ಶನ ಅಂತ, ಮತ್ತು ನಿತ್ಯವೂ ಭಾಗವತದ ಬೆಳಕು, ಹೀಗೆ ಅನೇಕದ ಆಯಾಮಗಳಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಇದಕ್ಕೆ ಒಮ್ಮೆ ಇದರಲ್ಲಿ ಸೇರಿದರೆ ಅವರಿಗೆ ಜೀವನದ ಅನೇಕ ಗೊಂದಲಗಳಿಗೆಲ್ಲ ಉತ್ತರ ಸಿಗುತ್ತಾ ಹೋಗುತ್ತೆ. ಮತ್ತೆ ಅವರು ಕನ್ಫ್ಯೂಷನ್ ಆಗಿ ಮತ್ತು ನೂರಾರು ಕಡೆ ತಿರುಗಾಡುವಂತಹ ಸಮಸ್ಯೆ ಇಲ್ಲ. ಆದ್ದರಿಂದ ಇದ್ರ ಜೊತೆ ನೀವು ಸೇರಿದ್ರೆ ಅನೇಕ ಸಜ್ಜನರ ಸಹವಾಸ ಒಟ್ಟಿಗೆ ಆದಂಗೆ ಆಗುತ್ತೆ, ತುಂಬ ಅನುಕೂಲ ಆಗುತ್ತೆ. ಇದರ ಬಗ್ಗೆಯೂ ಕೂಡ ನೀವು ಅನುಭವವನ್ನು ನೀವು ಕೇಳ್ಬೋದು.
ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ವೆಂಕಟೇಶ್ ಆಚಾರ್ಯ, ಬೆಮ್ಮತ್ತಿ ವೆಂಕಟೇಶ್ ಆಚಾರ್ಯವರಿಗೆ ಎಷ್ಟು ಕೃತಜ್ಞತೆ ಹೇಳಬೇಕೋ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದರೆ, ಇದೇ ರೀತಿ ಪುಸ್ತಕನ ಬರೆಸಿದ ಮೇಲೆ ಅವರು ನಮಗೆ ಶ್ರೀಕರ ನಾರಾಯಣ ಸ್ವಾಮಿಯ ಒಂದು ಸೇವೆಗೆ ಅವಕಾಶ ಮಾಡಿಕೊಟ್ರು. ದಿನ ಬೆಳಗಿನ ಜಾವ ಎಬ್ಬಿಸಿ ನಮ್ಮನ್ನು ನಮ್ಮ ಕೈ ಹಿಡಿದು ನಡೆಸಿದ್ರು, ನಮಗೆ ಆ ಒಂದು ದಾರಿ ತೋರಿಸಿದ್ರು, ಪೂಜೆ ಮಾಡಿಸಿದ್ರು, ಏನೆಲ್ಲ ಮಾಡಿಸಿದ್ರು ನಮಗೆ. ನಿಜವಾಗಿ ಹೇಳಬೇಕಂದ್ರೆ ಅವರು ಒಬ್ಬ ತಂದೆಯಂತೆ ನಮ್ಮನ್ನು ಕೈ ಹಿಡಿದು ನಡೆಸಿದ್ದಾರೆ, ನಮಗೆ ಪುಣ್ಯ ಗಳಿಸಲಿಕ್ಕೆ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ, ನಮ್ಮನ್ನು ಒಂದು ಕೃತಾರ್ಥನಾಗಿ ಮಾಡಿದ್ದಾರೆ. ನಮಗೆ ಭಕ್ತಿ, ನಮ್ಮ ಜೀವನ ಹೇಗೆ ನಡೆಸಬಹುದು, ಭಕ್ತಿಯಿಂದ ಜೀವನ ಹೇಗೆ ನಡೆಸಬಹುದು ಅನ್ನೋದನ್ನು ವೆಂಕಟೇಶ್ ಆಚಾರ್ಯರು ತೋರಿಸ್ಕೊಟ್ಟಿದ್ದಾರೆ. ಗುರುಗಳಿಗೆ ತುಂಬ ತುಂಬ ಧನ್ಯವಾದಗಳು. ಇದೇ ರೀತಿ ಸೇವೆಯನ್ನು ಇನ್ನಷ್ಟು ಮಾಡಬೇಕು ಅಂತ ಇದೆ, 10 ಲಕ್ಷ ಬರಿಬೇಕು ಅಂತ ಇದೆ. ಗುರುಗಳೇ ಬರೆಸ್ಬೇಕು ಅಷ್ಟೇ, ನನ್ನ ಹತ್ರ ಬರೀಲಿಕ್ಕೆ ಸಾಧ್ಯನೇ ಇಲ್ಲ. ಗುರುಗಳೇ ಬರೆಸ್ಬೇಕು, ಅದನ್ನು ಆ ಆನಂದವನ್ನು ಅನುಭವಿಸ್ಬೇಕು. ಇದಕ್ಕೆ ದುಡ್ಡಿಗಾಗಲಿ ಅಥವಾ ಜೀವನ ಏನೋ ಇಡೀ ದಿನ ನಾವು ನಗ್ತಾ ಇರಬೇಕು ಅಂಥದ್ದೆಲ್ಲ ಅಲ್ಲ, ಆತ್ಮಕ್ಕೆ ಆನಂದ ಸಿಗಬೇಕು ಅನ್ನೋದೇ ಒಂದೇ ಕಾರಣ. ಬಿಟ್ಟರೆ ಭಕ್ತಿಯಿಂದ ಆತ್ಮದ ಆನಂದ, ಆತ್ಮಾನಂದ ದೊರೆಯಬೇಕು ಅನ್ನೋದೇ ಅದರ ಪರಮ ಗುರಿಯಾಗಿದೆ.
ನೀವು ಶ್ರೀ ರಾಘವೇಂದ್ರ ಅಂತ ನಾಮಲೇಖನ ಮಾಡಿಸ್ತಾ ಇದ್ದೀರಿ, ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಅಂತ. ಇದನ್ನ ಬರಿಬೇಕಾದ್ರೆ, ಶ್ರೀ ರಾಘವೇಂದ್ರ ಅಂತ ಬರಿಬೇಕಾದ್ರೆ ನಾವು ಏನೆಲ್ಲ ಚಿಂತನೆಗಳನ್ನ ಮಾಡಿ ಬರಿಬೇಕು?
ಶ್ರೀ ರಾಘವೇಂದ್ರ ಅನ್ನುವಂಥದ್ದು ಕೇವಲ ರಾಯರ ಹೆಸರಲ್ಲ, ಇದಂತೂ ಅತ್ಯಂತ ಸ್ಪಷ್ಟ. ರಾಯರು ಈ ಹೆಸರನ್ನು ಯಾಕೆ ಇಟ್ಕೊಂಡಿದ್ದಾರೆ ಅಂದರೆ ಅದು ರಾಮದೇವರ ಭಕ್ತರು ರಾಯರು. ಅವರೊಬ್ಬರು ಭಕ್ತರು, ಒಬ್ಬ ಭಕ್ತ ಸಂತರು ಅವರು. ರಾಮದೇವರು ಅಂದರೆ ಅವರ ಪಂಚಪ್ರಾಣ. ಅದಕ್ಕೋಸ್ಕರ ರಾಮದೇವರ ಹೆಸರನ್ನು ರಾಯರು ಅದನ್ನು ಧಾರಣೆ ಮಾಡಿದ್ದಾರೆ. ಒರಿಜಿನಲ್ ಇದು ಶ್ರೀರಾಘವೇಂದ್ರ ಎಂಬ ನಾಮ, ಅದು ಪೂರ್ತಿ ಅದರದ್ದು ರೈಟ್ಸು ರಾಮದೇವರದ್ದು. ಪೂರ್ತಿ ಶ್ರೀರಾಘವೇಂದ್ರ ಅಂತಂದರೆ ರಾಮದೇವರು ಮಾತ್ರ. ಅದಾದಮೇಲೆ ರಾಮಭಂಟ ಹನುಮಂತ ದೇವರು, ಅವರ ಹೆಸರು ಶ್ರೀರಾಘವೇಂದ್ರ ಅಂತ. ಅದಾದಮೇಲೆ ಮಂತ್ರಾಲಯ ಪ್ರಭುಗಳು ಗುರುರಾಯರು, ಅವರು ಶ್ರೀರಾಘವೇಂದ್ರ ಅಂತ ಕರೆಸಿಕೊಳ್ತಾರೆ. ಅದು ನಾವು ಶ್ರೀರಾಘವೇಂದ್ರ ಅಂತ ನಾವು ಪುಸ್ತಕದಲ್ಲಿ ಬರಿಬೇಕಾದ್ರೆ ಮೊಟ್ಟ ಮೊದಲು ನಮ್ಮ ಮನಸ್ಸಿನಲ್ಲಿ ಬರಬೇಕಾದದ್ದು ಆ ರಾಮದೇವರ ಹೆಸರು, ರಾಮದೇವರ ಚಿಂತನೆ, ಅದಾದಮೇಲೆ ಹನುಮದೇವರ ಚಿಂತನೆ, ಅದಾದಮೇಲೆ ಗುರುರಾಯರ ಚಿಂತನೆ. ಹೀಗೆ ನಾವು ಶ್ರೀರಾಘವೇಂದ್ರ ಅಂತ ಬರಿತಾ ಹೋದರೆ ಅದು ಪರಿಪೂರ್ಣ ಫಲದಾಯಕವಾಗಿರುತ್ತೆ. ಆದ್ದರಿಂದ ನಾವು ಶ್ರೀರಾಘವೇಂದ್ರ ಅಂತ ಬರೀಬೇಕಾದ್ರೆ ಈ ಮೂರನ್ನು ಕೂಡ ಅನುಸಂಧಾನ ಮಾಡಿ ಬರಿತಾ ಹೋಗಬೇಕು. ಮತ್ತು ಇಲ್ಲಿ ನಾವು ಹೇಳುವಂತೆ ಈ ಒಂದು ಪದ್ಯವನ್ನು ಕೂಡ ನೀವು ಅನುಸಂಧಾನ ಮಾಡಿ ಬರಿತಾ ಹೋಗಬೇಕು. ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಮಾಡ್ತಾರೋ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೀಬೇಕು. ಹಾಗೆಯೇ ಬರೆಯೋಕ್ಕೆ ಪುಸ್ತಕಗಳನ್ನ ನಾವೇ ಅವರಿಗೆ ಕಳಿಸಿಕೊಡ್ತೀವಿ. ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಬೇಕು. 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದ ಮೇಲೆ ನಮ್ಮ ಕಾಶಿಯ ಶ್ರೀರಾಘವೇಂದ್ರ ಮಂತ್ರಮಂದಿರದ ವತಿಯಿಂದ ನಾವು ಅವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತೀವಿ. ಯಾರು 10 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೀತಾರೋ ಅವರ ಹೆಸರನ್ನು ಕಾಶಿಯ ಮಂತ್ರಮಂದಿರದಲ್ಲಿ ಆ ಹೆಸರನ್ನು ಕೂಡ ನಾವು ಉಲ್ಲೇಖ ಮಾಡ್ತೀವಿ. ಹೀಗೆ ಕಾಶಿಯ ಮಂತ್ರಮಂದಿರದಲ್ಲಿ ಗಂಗಾ ತಟದಲ್ಲಿ ಅವರ ಹೆಸರು ವಿರಾಜಮಾನವಾಗುವುದಕ್ಕೋಸ್ಕರ ಹಾಗೂ ಕಾಶಿಯ ಮಂತ್ರಮಂದಿರದಲ್ಲಿ ವೃಂದಾವನದ ಒಳಗಡೆ ಅವರು ಬರೆದ ಪುಸ್ತಕಗಳನ್ನು ಪ್ರತಿಷ್ಠಾಪನೆ ಮಾಡುವುದಕ್ಕೋಸ್ಕರ ನೀವು ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ತೊಡಗಿಕೊಳ್ಳಿ ಹಾಗೂ ನಿಮ್ಮ ಉತ್ತಮ ಅನುಭವಗಳನ್ನು ಕೂಡ ನಮ್ಮ ಜೊತೆಯಲ್ಲಿ ಹಂಚಿಕೊಳ್ಳಿ. ಇವತ್ತಿನ ದಿವಸ ಶ್ರೀಮತಿ ವಸುಂಧರಾ ಅವರು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದು ಹಾಗೂ ನಾವು ಆಚರಿಸುವಂತಹ ಕನಕಾಭಿಷೇಕ ಸೇವೆಯಲ್ಲೂ ಕೂಡ ಪಾಲ್ಗೊಂಡು ಅವರು ಕೃತಕೃತ್ಯರಾಗಿದ್ದಾರೆ. ಅವರಿಗೆ ನಮ್ಮ ಕಾಶಿಯ ಸಂಸ್ಥೆಯಿಂದ ಇವತ್ತಿನ ದಿವಸ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಆಯುಷ್ಯ ಆರೋಗ್ಯಗಳ ಜೊತೆಯಲ್ಲಿ ಸಕಲ ವಿಧವಾದ ಸಂಪತ್ತುಗಳನ್ನು ನೀಡಿ ಹರಸಲಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.